Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು KCET option entry ಮಾಡ್ತಾ ಇದ್ದೀರಾ. ಆ ಒಂದು option entry ಮಾಡುವಾಗ ಬಹಳಷ್ಟು ತಪ್ಪುಗಳು ಮಾಡ್ತಾ ಇದ್ದೀರಾ. ಆ ಒಂದು ತಪ್ಪುಗಳಿಗೆ ಈ ಒಂದು ವಿಡಿಯೋದಲ್ಲಿ ಕ್ಲಿಯರೆನ್ಸ್ ಕೊಡ್ತಾ ಇದ್ದೀನಿ. ಯಾವ ರೀತಿ ನೀವು ಕ್ಲಿಯರ್ ಆಗಿ ಮಾಡ್ಕೋಬೇಕು, ಯಾವ ರೀತಿ ಸರಿಯಾಗಿ option entry ಮಾಡಬೇಕು ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟತೆ ಸಿಗಲಿದೆ. ಅದರಂತೆ ನಿಮಗೆ ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, KCET option entry ಕೊನೆಯ ದಿನಾಂಕ 30/7/2024 ಬೆಳಗ್ಗೆ 8 ಗಂಟೆ ಇತ್ತು. ಅದನ್ನು ಈಗ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದನ್ನು ಎಲ್ಲಿವರೆಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ, ಏನೆಲ್ಲ ಅಂಶಗಳನ್ನು ಗಮನಿಸಬೇಕು ಹಾಗೂ CET NEET ವಿದ್ಯಾರ್ಥಿಗಳಿಗೆ ಸಪ್ರೇಟಾಗಿ ಕೌನ್ಸಿಲಿಂಗ್ ಇದ್ದರೆ ಅದು ಯಾವ ರೀತಿ ಚಾಯ್ಸ್ ಮಾಡ್ಕೊಳ್ಳೋದಿರುತ್ತೆ ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟತೆ ಪಡೆದುಕೊಳ್ಳೋರಾಗ್ತೀರಾ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಹಾಗಾದರೆ ಇಲ್ಲಿ ಮುಖ್ಯವಾಗಿ ಮೊದಲನೇದಾಗಿ ಈ ಒಂದು KCET option entry ಕೊನೆಯ ದಿನಾಂಕವನ್ನು 3/8/2024ರ ಬೆಳಗ್ಗೆ 11 ಗಂಟೆವರೆಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇದರರ್ಥ ಇನ್ನೂವರೆಗೂ ಯಾವೆಲ್ಲ ವಿದ್ಯಾರ್ಥಿಗಳು ಯಾವುದೇ ಒಂದು ಟ್ರೇಡ್ ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, ನರ್ಸಿಂಗ್ ಆಗಿರಲಿ, ಅಥವಾ ಅಗ್ರಿ ಆಗಿರಲಿ, ವೆಟರ್ನರಿ ಆಗಿರಲಿ, ಈ ರೀತಿ ಯಾವುದೇ ಒಂದು ಕೋರ್ಸ್ಗೆ option entry ಮಾಡಿಲ್ಲ, ಅವರು ಆದಷ್ಟು ಬೇಗನೆ ಆಪ್ಷನ್ ಎಂಟ್ರಿಯನ್ನು ಮಾಡಿಕೊಳ್ಳೋರಾಗಿ. ಈಗ ನೀವು ಗಮನಿಸಬೇಕಾದಂಥ ಮುಖ್ಯವಾದ ಅಂಶಗಳು, ಆಪ್ಷನ್ ಎಂಟ್ರಿಯಲ್ಲಿ ಆಲ್ರೆಡಿ ಈಗ ಇಂಜಿನಿಯರಿಂಗಲ್ಲಿ ಎಲ್ಲ ಸ್ಟ್ರೀಮ್ಗಳಲ್ಲಿ ಒಂದು option entry ಸ್ಟಾರ್ಟ್ ಆಗಿದೆ. ಅದು CS ಆಗಿರಲಿ, CA ಆಗಿರಲಿ, ME ಆಗಿರಲಿ, AI ಆಗಿರಲಿ, ಅಂದರೆ EC ಆಗಿರಲಿ, ಅಥವಾ ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಆಗಿರಲಿ. ಅದರಂತೆ BSc nursing ಎಲ್ಲ ಕಾಲೇಜುಗಳ ಲಿಸ್ಟ್ ಕೂಡ ಅವರು ಓಪನ್ ಮಾಡಿದ್ದಾರೆ. ಇಲ್ಲಿ ಗೌರ್ಮೆಂಟ್ ಕಾಲೇಜ್ ಕೂಡ ಇದೆ. BSc ಎಲ್ಲ ಗೌರ್ಮೆಂಟ್ ಕಾಲೇಜುಗಳು ಕೊಟ್ಟಿದ್ದಾರೆ. ಗೌರ್ಮೆಂಟ್ 30 ಕಾಲೇಜ್ ಇದೆ. ಆಮೇಲೆ ಪ್ರೈವೇಟ್ ಅನ್ಏಡೆಡ್ ಕಾಲೇಜುಗಳು ಕೂಡ ಆ ಒಂದು ಲಿಸ್ಟ್ ಕೂಡ ಕೊಟ್ಟಿದ್ದಾರೆ. ಅದರಂತೆ ಅಗ್ರಿ ಕೂಡ ಸ್ಟಾರ್ಟ್ ಆಗಿದೆ, ಹಾರ್ಟಿಕಲ್ಚರ್ ಕೂಡ ಸ್ಟಾರ್ಟ್ ಆಗಿದೆ, ವೆಟರ್ನರಿ ಕೂಡ ಸ್ಟಾರ್ಟ್ ಆಗಿದೆ. ಬಿ ಫಾರ್ಮ್ ಹಾಗೂ ಡಿ ಫಾರ್ಮ್ ಆಪ್ಷನ್ ಎಂಟ್ರಿಯನ್ನು ಎಲ್ಲ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಈಗ ನೀಟ್ ವಿದ್ಯಾರ್ಥಿಗಳಿಗೆ ಇನ್ನೂವರೆಗೂ ಯಾವುದೇ ರೀತಿಯ ಒಂದು ಅಪ್ಡೇಟ್ ಕೊಟ್ಟಿಲ್ಲ. ಕೊಟ್ಟ ತಕ್ಷಣ ಅದರ ಬಗ್ಗೆ ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನೀಟ್ ಓಪನ್ ಆದ ತಕ್ಷಣ, ನೀಟ್ ರಿಜಿಸ್ಟ್ರೇಷನ್ ಆದ ತಕ್ಷಣ ನಿಮಗೆ ಅದರ ಒಂದು ಸಪ್ರೇಟ್ ಕೌನ್ಸಿಲಿಂಗ್ ಕೊಡ್ತಾರೆ. ಅದು MBBS, BDS, BMS ಹಾಗೂ BHMS 4 ಕೋರ್ಸಿಗೂ ಕೂಡ ಅನ್ವಯವಾಗುತ್ತೆ. ಅದು ಕೆಲವೇ ದಿವಸಗಳಲ್ಲಿ ಕೊಡೋರಿದ್ದಾರೆ. ಕೊಟ್ಟ ತಕ್ಷಣ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ ಕೂಡ ಕೊಡ್ತೀನಿ. ಓಕೆ, ಇದು ಒಂದೇದಾಗಿ ಗಮನಿಸಿ. option entry ಕೊನೆಯ ದಿನಾಂಕ 3/8/2024ರ ಬೆಳಗ್ಗೆ 11 ಗಂಟೆವರೆಗೆ option entry ಇದೆ. ಓಕೆ, ಈಗ ಹಾಗಾದರೆ ವಿದ್ಯಾರ್ಥಿ ಏನು ತಪ್ಪು ಮಾಡ್ತಾ ಇದ್ರ ಅಂದರೆ ನೋಡಿ, ವಿದ್ಯಾರ್ಥಿಗಳೇ ಆಸಕ್ತಿ ಮೇರೆಗೆ ನೀವು option entry ಹಾಕಬೇಕಾಗತ್ತೆ. ಒಂದು ವೇಳೆ ಯಾವುದೇ ಒಂದು ವಿದ್ಯಾರ್ಥಿಗೆ BSc nursing ಮೊದಲಿಗೆ ಇಂಟ್ರೆಸ್ಟ್ ಇತ್ತು ಅಂದರೆ ನಿಮಗೆ BSc nursing ಕಾಲೇಜುಗಳನ್ನು ಮೊದಲಿಗೆ ಹಾಕಬೇಕು. ಆಮೇಲೆ ನಿಮಗೆ ಆಸಕ್ತಿ ಇರುವಂಥ ಇಂಜಿನಿಯರಿಂಗ್ ಕಾಲೇಜುಗಳನ್ನು ನೀವು ಸೆಕೆಂಡ್ ಹಾಕಬೇಕಾಗತ್ತೆ. ಒಂದು ವೇಳೆ ನಿಮಗೆ ಇಂಜಿನಿಯರಿಂಗ್ಗೆ ಫಸ್ಟ್ ಆಸಕ್ತಿ ಇದ್ದರೆ ಇಂಜಿನಿಯರಿಂಗ್ಗೆ ನೀವು ಏನು ಮಾಡಬೇಕು, ಫಸ್ಟಿಗೆ ಹಾಕಬೇಕು. ಅದರಂತೆ ನಿಮಗೆ ಬೇರೆ ಬೇರೆ ಸ್ಟ್ರೀಮನ್ನು ನೀವು ಇಲ್ಲಿ ಕೆಳಗಡೆ ಹಾಕ್ತಾ ಹೋಗ್ಬೇಕಾಗುತ್ತೆ. ಓಕೆ, ಈಗ ನೋಡಿ, ಇಂಜಿನಿಯರಿಂಗಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾಯಿದ್ದೀರಾ, ಒಬ್ಬ ವಿದ್ಯಾರ್ಥಿಗೆ CS ಮಾತ್ರ ಇಂಟ್ರೆಸ್ಟ್ ಇದ್ದರೆ ಎಲ್ಲ ಕಾಲೇಜುಗಳಲ್ಲಿ CS ಮಾತ್ರ ಮೊದಲು ಆಯ್ಕೆ ಮಾಡಿ. ಫಾರ್ ಎಕ್ಸಾಂಪಲ್ RV college ಅಂತಂದರೆ ಇಲ್ಲಿ CS ಆಯ್ಕೆ ಮಾಡಿ. ಆಮೇಲೆ ರಾಮಯ್ಯ ಅಂತ ಇದ್ದರೆ ಅಲ್ಲಿ ಕೂಡ CS ಆಯ್ಕೆ ಮಾಡಿ. ಈ ರೀತಿ ನಿಮಗೆ CS ಟೀಮಲ್ಲೇ ನೀವು ಅತಿ ಹೆಚ್ಚಿಗೆ ಹೋಗಬೇಕಾಗಿತ್ತು ಅಂತ ಇದ್ದಲ್ಲಿ ನೀವು ಮೊದಲಿಗೆ ಎಲ್ಲ ಸ್ಟೇಟ್ಗಳನ್ನು CS ಅಂತ ಮಾಡಿ. ಆಮೇಲೆ ಬೇರೆ ಬೇರೆ ನಿಮಗೆ ಇಂಟ್ರೆಸ್ಟ್ ಇರುವಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಆಗಿರಲಿ, I ಆಗಿರಲಿ, ಇನ್ಫಾರ್ಮೇಷನ್ ಸೈನ್ಸ್ ಆಗಿರಲಿ, ಆಮೇಲೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರಲಿ, ಈ ರೀತಿ ನೀವು ಚಾಯ್ಸ್ ಮಾಡುತ್ತಾ ಹೋಗಬೇಕಾಗುತ್ತೆ. ಭಾಳಷ್ಟು ವಿದ್ಯಾರ್ಥಿಗೆ ಏನು ತಪ್ಪು ಮಾಡ್ತೀರಾ ಅಂದರೆ ಇಲ್ಲಿ ಇಲ್ಲಿ ಒಂದು CS ಹಾಕ್ತೀರಾ, ಒಂದು I ಹಾಕ್ತೀರಾ, ಆಮೇಲೆ ಒಂದು CE ಹಾಕ್ತೀರಾ ಅಂದರೆ ಸಿವಿಲ್ ಇಂಜಿನಿಯರಿಂಗ್, ಒಂದು ME ಹಾಕ್ತೀರಾ ಅಂದರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಈ ರೀತಿ ಹಾಕೋದ್ರಿಂದ ನಿಮ್ಮ ಆಸಕ್ತಿಯಲ್ಲಿ ಯಾವುದಾದ್ರೂ ಸೀಟ್ ಅಲಾಟ್ಮೆಂಟ್ ಆದರೆ ಮುಂದೆ ಬಹಳಷ್ಟು ತೊಂದರೆ ಆಗುತ್ತೆ. ನಿಮ್ಮ ಆಸಕ್ತಿ ಮೇರೆಗೆ ಒಟ್ಟಿನಲ್ಲಿ ನೀವು option entry ಮಾಡಬೇಕಾಗತ್ತೆ. ಓಕೆ, ಇಷ್ಟು ಮುಖ್ಯವಾಗಿರುವಂಥ ಮಾಹಿತಿ. ಆಮೇಲೆ ಯಾವೆಲ್ಲ option entry ಮಾಡಿರ್ತೀರಾ, ಆ ಒಂದು option entry ಮಾಡಿದಾಗ ಅದರ ಬಗ್ಗೆ ಸಂಪೂರ್ಣವಾದಂಥ ಗಮನ ಕೂಡ ಇರಲಿ. ಆ ಒಂದು ಕಾಲೇಜ್ ಯಾವ ಕಾಲೇಜನ್ನು ಹಾಕಿದ್ದೀರಾ ಅನ್ನೋ ಬಗ್ಗೆ ಕೂಡ ಗಮನ ಇರಲಿ. ಈ ಕೆಲವೇ ದಿವಸಗಳಲ್ಲಿ ಈ ಒಂದು option entry ಕೊನೆಯ ದಿನಾಂಕ ಮುಗಿದ ತಕ್ಷಣ ನಿಮ್ಮ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಆ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಗ್ಗೆ ನಿಮಗೆ ಆಮೇಲೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ, ಯಾವ ರೀತಿ ಇರುತ್ತೆ, ಏನೆಲ್ಲ ಚೇಂಜಸ್ ಮಾಡ್ಕೋಬೇಕಾಗತ್ತೆ ಅನ್ನೋ ಬಗ್ಗೆ ಆಮೇಲೆ ಕೂಡ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಒಟ್ಟಿನಲ್ಲಿ ನೀಟ್ ಇನ್ನೂವರೆಗೂ ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆದ ತಕ್ಷಣ ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ. ಇಲ್ಲಿ ವಿದ್ಯಾರ್ಥಿಗಳು ಇನ್ನೊಂದು ತಪ್ಪು ಏನು ಮಾಡ್ತೀರಂದರೆ, ವಿದ್ಯಾರ್ಥಿಗಳಿಗೆ ಮೊದಲಿಗೆ ಆಸಕ್ತಿ ಇರುವಂತಹ ಕಾಲೇಜುಗಳು, ಫಾರ್ ಎಕ್ಸಾಂಪಲ್ ಈಗ option entry ಹಾಕುವಾಗ BSc nursing interest ಇದ್ದು, BS nursing interest ಇದ್ದು, ಆಮೇಲೆ ಎರಡನೇದಾಗಿ ಎರಡನೇ ಆದ್ಯತೆ ಅವರು ಕೊಡೋದು ಇಂಜಿನಿಯರಿಂಗ್ ಕೊಡ್ತಾಯಿದ್ರೆ, ಆಮೇಲೆ ಮೂರನೇ ಆದ್ಯತೆ ಅಗ್ರಿ ಕೊಡ್ತಾಯಿದ್ರೆ, ನಾಲ್ಕನೇ ಆದ್ಯತೆ ಹಾರ್ಟಿಕಲ್ಚರ್ ಆಗಿರಲಿ. ಓಕೆ, ಈ ರೀತಿ ಕೋರ್ಸ್ಗಳನ್ನು ಕೊಡ್ತಾ ಹೋದರೆ ಇಲ್ಲಿ ನಿಮ್ಮ ಆದ್ಯತೆ ಪ್ರಕಾರನೂ ಕಾಲೇಜುಗಳನ್ನು ಮೆನ್ಷನ್ ಮಾಡಬೇಕಾಗುತ್ತೆ. ಆಮೇಲೆ ಬಹಳಷ್ಟು ವಿದ್ಯಾರ್ಥಿಗಳು ಇನ್ನೊಂದು ಏನಂದರೆ, ಈ BSc nursing college ಆದ ತಕ್ಷಣ ಫಾರ್ ಎಕ್ಸಾಂಪಲ್ 100 ಕಾಲೇಜನ್ನು ಎಂಟರ್ ಮಾಡಿದ ತಕ್ಷಣ ಇಂಜಿನಿಯರಿಂಗ್ 101 ಅಂತ ಅವರಿಗೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಅಗ್ರಿ ಕೂಡ ಅದರಂತೆ ಅಗ್ರಿ ಕೂಡ ಕಾಲೇಜುಗಳು ನೆಕ್ಸ್ಟ್ ಹಾಕ್ತಾ ಹೋಗ್ಬೇಕಾಗುತ್ತೆ. ಇಲ್ಲಿ ಇನ್ನೊಂದು ಏನಂದರೆ, ವಿದ್ಯಾರ್ಥಿಗಳು ಮಾಕ್ ಅಲಾಟ್ಮೆಂಟಲ್ಲಿ ಇಲ್ಲಿ ಪ್ರತಿಯೊಂದು ಸ್ಟ್ರೀಮಿಗೆ ಸಪ್ರೇಟ್ ಸಪ್ರೇಟಾಗಿ ನಮಗೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ತೋರಿಸ್ತಾರೆ. ನರ್ಸಿಂಗಲ್ಲಿ ಒಂದು, ಇಂಜಿನಿಯರಿಂಗಲ್ಲಿ ಒಂದು, ಆಮೇಲೆ ಅಗ್ರಿಯಲ್ಲಿ ಒಂದು, ಹಾರ್ಟಿಕಲ್ಚರಲ್ಲಿ ಒಂದು, ಈ ರೀತಿ ನಿಮ್ಮ ಮಾಕ್ ಅಲಾಟ್ಮೆಂಟಲ್ಲಿ ರಿಸಲ್ಟ್ ಬರುತ್ತಾ ಅಂತ ಇದ್ದಲ್ಲಿ ಇದು ತಪ್ಪು. ನೋಡಿ ವಿದ್ಯಾರ್ಥಿಗಳು ಗಮನಿಸಿ, ಇಲ್ಲಿ BSc ನರ್ಸಿಂಗಲ್ಲಿ ನಿಮ್ಗೆ ಏನಾದರೂ ಸೀಟ್ ಅಲಾಟ್ಮೆಂಟ್ ಆಗ್ತಾ ಇದ್ದರೆ ನೀವು ಮೊದಲಿಗೆ BSc nursing ಹಾಕಿದರೆ ಅಲ್ಲಿ ಡೈರೆಕ್ಟಾಗಿ ನಿಮಗೆ BSc ನರ್ಸಿಂಗಲ್ಲಿ ಒಂದು ಮಾಕ್ ಅಲಾಟ್ಮೆಂಟಲ್ಲಿ ರಿಸಲ್ಟ್ ತೋರಿಸುತ್ತೆ. ಅದರಂತೆ ಇಂಜಿನಿಯರಿಂಗಲ್ಲಿ ಕೂಡ, ಅದರಂತೆ ಅಗ್ರಿಯಲ್ಲಿ ಕೂಡ, ಅದರಂತೆ ಹಾರ್ಟಿಕಲ್ಚರಲ್ಲಿ ಕೂಡ. ಓಕೆ, ಇಲ್ಲಿ ಒಂದು ಯಾವುದಾದ್ರೂ ಒಂದು ಮಾಕ್ ಅಲಾಟ್ಮೆಂಟಲ್ಲಿ ಯಾವ ಸ್ಟ್ರೀಮಲ್ಲಿ ನಿಮಗೆ ಸಿಗ್ಬೋದು ಅನ್ನೋ ಬಗ್ಗೆ ಒಂದು ಇನ್ಫಾರ್ಮೇಷನ್ ತಿಳಿಸುತ್ತಾರೆ, ಅದು ಮಾಕ್ ಅಲಾಟ್ಮೆಂಟಲ್ಲಿ ತಿಳಿಯುತ್ತೆ. ಅದ್ರ ಬಗ್ಗೆ ಮಾಕ್ ಅಲಾಟ್ಮೆಂಟ್ ಆದ ನಂತರ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಸ್ಪಷ್ಟತೆ ನಿಮಗೆ ಕೊಡ್ತೀನಿ. ಒಟ್ಟಿನಲ್ಲಿ ಇನ್ನೂವರೆಗೂ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಕೊಂಡಿಲ್ಲ, ಆದಷ್ಟು ಬೇಗನೆ 3/8/2024 ಒಳಗಡೆ, 3/8/2024 ಬೆಳಗ್ಗೆ, ಓಕೆ, ಆದಷ್ಟು 2/8/2024 ಒಳಗಡೆ ಮಾಡಿಕೊಳ್ಳೋದು ಬಹಳಷ್ಟು ಒಳ್ಳೆಯದು option entry. ಇಲ್ಲಿ ಬೆಳಗ್ಗೆ 11 ಗಂಟೆವರೆಗಿದೆ.
3/8/2024 ಬೆಳಿಗ್ಗೆ 11 ಗಂಟೆವರೆಗಿದೆ. ಎಕ್ಸ್ಟೆಂಡ್ ಮಾಡುವ ಚಾನ್ಸಸ್ ಬಹಳಷ್ಟು ಕಡಿಮೆ ಇದೆ. ಆಮೇಲೆ ಅದೇ ಕಾರಣಕ್ಕಾಗಿ ಇನ್ನೂವರೆಗೂ ಯಾವೆಲ್ಲ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅವರಿಗೆ ಆದಷ್ಟು ಬೇಗನೆ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು ಇನ್ಫಾರ್ಮೇಷನ್ ಕೂಡ ತಿಳಿಸಿಕೊಡಿ. ಆಮೇಲೆ ಯಾವೆಲ್ಲ ಹೊಸ ನೋಡುಗರಿದ್ದಾರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದೆ ಮಾಕ್ ಅಲಾಟ್ಮೆಂಟ್ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ, ಅದರ ಬಗ್ಗೆ ಡೀಟೇಲ್ ಎಕ್ಸ್ಪ್ಲನೇಷನ್ ನಿಮಗೆ ಇನ್ನೊಂದು ಸಲ ಕೊಡ್ತೀನಿ. ಧನ್ಯವಾದಗಳು.